ಮಾಡಿ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ಇಬ್ಬರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತಂಗೆ ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟಿಗೆ ನೋಡೋಕೆ ಬಂದಿದ್ದಾರೆ. ಇಬ್ಬರು ವ್ಯಕ್ತಿಯರು ಯಾರಂತ ನಮಗೆ ಇನ್ನೂ ಸ್ಪಷ್ಟ ಆಗಿರಲಿಲ್ಲ. ಆದರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ಬರು ಮಾತಾಡ್ಕೊಂಡಿದ್ದಾರೆ. ಮಾತಾಡಿಕೊಂಡು ಸೈಟ್ ಬಗ್ಗೆ ಮಾತಾಡಿಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ಬರು ಹೊರಗಡೆ ಬಿದ್ದಿದ್ರು, ಒಬ್ಬರು ಕಾರ್ ಒಳಗಡೆ ನೋಡಿದ್ದಾರೆ. ಅದ್ರ ಮೇಲೆ ನಮಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ಬರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಅವ್ರಿಗೆ ತಲೆಯಲ್ಲಿ ಒಂದು ಹೆಡ್ ಇಂಜುರಿ ಮತ್ತು ಹೊರಗಡೆದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ. ಆ್ಯಂಡ್ ನಾವು ಈಗ ತಾವೆಲ್ಲ ನೋಡಿದಂಗೆ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ನಮ್ಮದು ಫಾರೆನ್ಸಿಕ್ ಇನ್ನೊಂದು ಸೆಲ್ಫ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯತೆ ಅಂತೂ ಜಾಸ್ತಿ ಇರುತ್ತೆ.
ನಂತರ ಸೆಲ್ಫ್
ರಿಜಿಸ್ಟ್ರೇಷನ್ ಮೈಸೂರು ಗಾಡಿನಾ ಮೇಡಮ್ ಅದು?
ರಿಜಿಸ್ಟ್ರೇಷನ್ ಈಗ
09
ಯಾವ ವಿಚಾರಕ್ಕೆ ಅಂತ ಮೇಡಮ್?
ರಿಜಿಸ್ಟ್ರೇಷನ್ ಬಂದು ಮೈಸೂರು ಗಾಡಿ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಬರ್ತಾ ಇದೆ.
ಬೆಂಗಳೂರು.
ಆದ್ರೆ ಅದು ಒಂದು ವೇಳೆ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ, ಇಲ್ಲ ಒಂದು ಕಡೆ ರಿಜಿಸ್ಟ್ರೇಷನ್ ಆಗಿಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ ಬಗ್ಗೆ ನಾವು ಸ್ಪಷ್ಟತೆ ತಗೋಬೇಕು.
ಮೇಡಮ್, ವೆಪನ್ ಎರಡಿದೆ, ಒಂದಿದೆ, ಇಬ್ರು ಕೌಂಟರ್.
ಸದ್ಯಕ್ಕೆ ನಾವು ಒಂದು ವೆಪನ್ ಅನ್ನು ನಮ್ಗೆ ಕಂಡು ಬರ್ತಾ ಇದೆ, ಕಾರ್ ಒಳಗಡೆ ಕಂಡು ಬರ್ತಾ ಇದೆ.
ಅಲ್ಲಿ ಕಾರ್ ಒಳಗಿದೆಯಾ ಮೇಡಮ್?
ಬಟ್ ನಾವು ಪೂರ್ಣವಾಗಿ ತನಿಖೆಯನ್ನು ಮಾಡಬೇಕಾಗುತ್ತೆ.
ಯಾವ ರೀತಿ weapon? Pistol ಅಥವಾ ಏನು?
We have to see it. The ballistic experts and forensic experts ಬಂದಿದ್ದಾರೆ. ಅವ್ರು ನೋಡಿಕೊಂಡು ನಮಗೆ ತನಿಖೆಯನ್ನು ಮುಂದುವರ್ಸಿ.
ಈಗ ಡಿಸೀಸ್ಡ್ ನೇಮ್ ಅಥವಾ ಅವ್ರ ವಿಳಾಸ ಏನಾದ್ರು ಗೊತ್ತಾಯ್ತಾ?
ಇಲ್ಲ, ಸದ್ಯಕ್ಕೆ ಏನೂ ಗೊತ್ತಾಯಿಲ್ಲ.
ಇಬ್ಬರಲ್ಲಿ ಒಬ್ರದ್ದು ಕೂಡ ಗೊತ್ತಾಗ.
ಹೆಸರು ಮೇಡಮ್, ಅವ್ರ ಹೆಸರು ಏನಾರ ಗೊತ್ತಾಗಿದ್ಯಾ?
ಒಬ್ರು ಗೊತ್ತಾಯ್ತು.
ನೇಮ್ ಏನಾರ ಗೊತ್ತಾಗಿದೆ?
ಏನು ಸದ್ಯಕ್ಕೆ ನಮಗೆ
ಗಾಡಿ ಮಾತ್ರ ಮೈಸೂರು ರಿಜಿಸ್ಟ್ರೇಷನ್ ಅಂತ ಗೊತ್ತಾಗ್ತದೆ ಮೇಡಮ್.
ಗಾಡಿ ರಿಜಿಸ್ಟ್ರೇಷನ್ ಒಂದು ಗೊತ್ತಾಗ್ತದೆ. ಬಟ್ ಒಂದು ವೇಳೆ ಅವರು ಇಲ್ಲಿ ಏನೋ ಟ್ರಾನ್ಸ್ಫರ್ ತಗೊಂಡಿದ್ದೀರಾ, ಹಾಸನವರ ಇಲ್ಲ ಅಕ್ಕಪಕ್ಕ ಜಿಲ್ಲೆಯವರ, ನಾವು ಅದನ್ನು ತನಿಖೆ ಮಾಡಬೇಕಾಗಿರ್ತದೆ.
ಅಂದ್ರೆ ಪ್ರೈಮರಿ ಆಗಿ.
ಮೇಡಮ್, ಅವರು ಈ ಪ್ಲೇಸಿಗೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಸಂಬಂಧಪಟ್ಟವರು ಯಾರೋ, ಅವರಿಗೆ ಗೊತ್ತಿದ್ದವರು, ಪರಿಚಯದವರು ಯಾರೋ ಇಲ್ವಾ?